ಅಲ್ಲ ಮಾತಾಡೋದು ತಪ್ಪು ಯಾರ ಬಗ್ಗೆ ಯಾರು ಮಾತಾಡಿದ್ರು ಅದನ್ನ ಆಮೇಲೆ ನನ್ನ ಕಾರ್ಯಕರ್ತರಿಗೆ ವಿಶೇಷವಾಗಿ ಕಾನೂನು ಉಲ್ಲಂಘನೆ ಒಂಚೂರು ಆಗಬಾರದು ಅಂತ ಹೇಳಿ ತಿಳುವಳಿಕೆ ಕೊಡ್ತಿರ್ತೇನೆ ನಾನು ಬಟ್ ಯಾವ ಆಧಾರದ ಮೇಲೆ ಸ್ಟೇಷನ್ ಇತ್ತು ಕೂರಿಸಿದ್ರು ಸರ್ ಎಫ್ಐ ಆರ್ ಆಯ್ತಾ ಅದಕ್ಕೆ ತ್ರೀ ನಾಟ್ ಸೆವೆನ್ ಕೇಸ್ಗಳಲ್ಲಿ ತಿಂಗಳಗಟ್ಟಲೆ ಅರೆಸ್ಟ್ ಆಗಲ್ಲ ಬೆಳಗ್ಗೆ ಆರು ಗಂಟೆಗೆ ಹೋಗಿ ತಂದ್ ಹೆಂಗ್ ಆ ಆಯ್ತು ಈಗ ನನ್ನ ಬಗ್ಗೆ ಯಾರ್ಯಾರು ಮಾತಾಡಿದಾರೆ ಎಲ್ಲಾ ವಿಡಿಯೋ ಕೊಟ್ಟೋಗ್ತೀನಿ ತಂದು ಕೂರಿಸಬೇಕು ನೀವು ಅಲ್ಲ ಅಲ್ಲ ಈಗ ಅಲ್ಲ ಸರ್ ನಾವ್ ಹೇಳೋದು ಪೊಲೀಸರು ಜನರ ಪರವಾಗಿ ತಾನೆ ಏನ್ ತೊಂದರೆ ಕೊಡಾಕಿರ್ಬೇಕು ಮತ್ತೆ ಅವ್ರನ್ನ ತಂದು ಕೂರಿಸಿದಂಗೆ ಇವ್ರನ್ನ ತಂದು ಕೂರಿಸಬೇಕಲ್ಲ ಹೆಂಗ ತಂದ್ರು ಮತ್ತೆ ಹೆಂಗ ಬಿಟ್ರು ಅಲ್ಲ ಈಗ ಏನ್ ಏನ್ ಡಿಸ್ಪೋಸ್ ಮಾಡಿದ್ರಿ ಅದನ್ನ ಆರು ಗಂಟೆಗೆ ತಂದು ಕೂರಿಸೋದಕ್ಕೆ ಏನ್ ಅಧಿಕಾರ ಕೊಟ್ಟಿದೆ ಕಾನೂನು ನಿಮ್ಗೆ ಸರ್ ಇಲ್ಲಿ ಇಲ್ಲಿಗಲ್ ಡಿಟೆನ್ಷನ್ ಮಾಡಿದ್ದಾರೆ ಸರ್ ಸ್ಟೇಷನ್ ಅಲ್ಲಿ ಒಳಗೆ ತಂದ ಹೆಂಗ್ ಕೂರಿಸಿದ್ರು ಅಲ್ಲ ಪೊಲೀಸರು ಒಳಗೆ ತಂದೆ ಹೆಂಗ್ ಕೂರಿಸಿದ್ರು ಎನ್ಕ್ವೈರಿಗೆ ಕರೆಸಿದ್ರೆ ಈಗ ಪಿ ಎಸ್ ಐ ಬರ್ತಾರೆ ಹತ್ತುವರೆಗೆ ಆರು ಗಂಟೆಗೆ ತಂದು ಅಪರಾಧಿನ ಕೂರಿಸಿದಂಗೆ ಕೂರಿಸ್ತಾರೆ ಹೆಂಗ್ ಕೂರಿಸಿದ್ರು ಆಯ್ತು ಲಕ್ಷ್ಮಣ ಸೌದಿ ಅವ್ರ ಮನೆಗೆ ಕಳಿಸ್ತಾರೆ ಏನು ಏಜೆಂಟ್ ಪೊಲೀಸ್ ಸ್ಟೇಷನ್ ಅನ್ನೋದು ಲಕ್ಷ್ಮಣ ಸವದಿ ಅವರಿಗೆ ಏಜೆಂಟ್ ಗಿರಿ ಆಗಿದ್ಯಾ ಹೆಂಗ್ ಕಳಿಸಿದ್ರು ಸರ್ ಇಲ್ಲಿಂದ ನನ್ಗಷ್ಟೇ ಹೇಳಿ ನಾನ್ ನಿಮ್ ಜೊತೆ ಮಾತಾಡ್ತಾ ಇಲ್ಲ ಸ್ಟೇಷನ್ ಗೆ ಒಬ್ಬ ಜನಪ್ರತಿನಿಧಿನ ತಂದು ಕೂರಿಸ್ತೀರಿ ಕೌನ್ಸಿಲರ್ನ ಇಲ್ಲಿಂದ ಲಕ್ಷ್ಮಣ ಸವದಿ ಅವ್ರ ಮನೆಗೆ ಕಳಿಸ್ತೀರಿ ಒಂದು ಹೇಳಿದೀನಿ ಅಂದ್ರೆ ನೀವಾದ್ರೂ ಇಲ್ಲೇ ಹೇಳಬಹುದು ಅದಕ್ಕೆ ಸರ್ ನಾನು ಹೇಳೋದು ಇನ್ನು ಮುಂದೆ ಸರ್ ನಾನು ಬಹಳ ನೋಡಿದ್ದೀನಿ ಯಾವುದರಲ್ಲಿ ಪಿಟಿಷನ್ ಇದೆ ಯಾರು ಪಿಟಿಷನ್ ಕೊಟ್ಟಿದ್ದಾರೆ ಪಿಟಿಷನ್ ಎರಡನೇದು ಎರಡನೇದು ಆರು ಗಂಟೆಯಿಂದ ಬರೋದಕ್ಕೆ ಹೇಳಬೇಕು ನೀವು ಸ್ಟೇಷನ್ ಒಳಗಡೆ ಹಿಂಗ್ ಕೂರಿಸಿದ್ರಿ ಅವ್ನ ಬಿಡಿ ಸ್ನಾನ ಮಾಡಿ ಬರ್ತಾನೆ ಬಿಡಿ ಅಂತ ಹೇಳಿ ಸ್ವತಃ ನಾನು ಫೋನ್ ಮಾಡಿದ್ದೀನಿ ನಿಮ್ ಪಿ ಎಸ್ ಐಗೆ ನಾನು ಹೇಳಿದ್ನ ಇಲ್ರಿ ನಿಮ್ಗೆ ಸ್ನಾನ ಮಾಡಿ ಬರ್ತಾನೆ ಹೇಳಿ ಕಳ್ಸಿ ಕೊಟ್ಟಿವನ್ ಅವ್ರು ಮಣ್ಣಿನ ಬಂದ್ ಕಳ್ಸಿ ಕೊಟ್ಟಿದ್ವಿ ಹೆಂಗ ಒಳಗ್ ಇಟ್ಟ್ರಿ ನೀವು ಅಂತ ಹೇಳೋದು ಮಣ್ಣಿನ ಕಳ್ಸಿ ಕೊಟ್ಟಿವಲ್ ಸರಿ ಅಲ್ಲಪ್ಪ ಪಿಟೀಷನ್ ಎನ್ಕ್ವೈರಿ ಕರ್ಸಿದಾನೆ ನೀವು ಒಳಗ್ ಹಿಂಗ್ ಇಟ್ಟಿ ಒಳಗ್ ಹಿಂಗ್ ಕೂರಿಸಿದಿ ಅವನಿಲ್ ಸರಿ ನೀನ್ ಅದನ್ನ ಹೇಳು ಇನ್ನೊಬ್ರು ಏಜೆಂಟ್ ಅಲ್ಲ ಅನ್ನೋದು ಹೇಳಬೇಕು ನಾ ಹೇಳ್ತೇನೆ ಸರ್ ಇದು ಸಾರ್ವಜನಿಕ ಅದು ನಿಮ್ಮ ಕೆಲಸ ಹೇಳಬೇಕಪ್ಪ ನಿನ್ನ ಕೆಲಸ ಹೇಳಬೇಕು ಈ ಸ್ಟೇಷನ್ ಇಂದ ನೇರವಾಗಿ ಲಕ್ಷ್ಮಣ ಸೌದಿ ಮನೆಗೆ ಅವ್ರ ಮಗನಿಗೆ ಭೇಟಿ ಆಗ ಅಂತ ಕಳಿಸ್ತಿ ಅಂದ್ರೆ ಏನದು ಯಾರಿಗೂ ಕಳಿಸಿಲ್ಲ ಸರ್ ನಾವು ಯಾರು ಮಾತಾಡಿಲ್ಲ ಸರ್ ಯಾರಿಗೂ ತಾಕತ್ತಿದ್ರೆ ತಾಕತ್ತಿದ್ರೆ ಹಂಗೆ ಮಾಡಬೇಕು ಒಳಗೆ ಬಂದು ಮಾಡೋದು ಹೊರಗೊಂದು ಮಾಡೋದು ಅದು ಗಂಡಸ್ತನ ಅಲ್ಲ ಅರ್ಥ ಆಯ್ತಾ ಒಳಗಡೆ ಕರೆದು ಏ ಅವ್ರಿಗೆ ಹೋಗ್ ಅಂತ ಹೇಳಿದ್ರೆ ಗುಲಾಮ ಅಂತಾರೆ ಮಾತಾಡೀನಿ ಸರ್ ಗುಲಾಮ ಅಂತಾರೆ ಏನಂತಾರೆ ಗುಲಾಮ ಅಂತಾರೆ ಅವರ ಮಹಾರಾಜ ಯಾರು ಬಂದಿರು ಬಂದಿದ್ರು ಎಲ್ಲರೂ ಬಂದಿದ್ರು ಬರೋಕ್ಕ ಅವಕಾಶ ಹುಷಾರ್ ಯಾವ ಕಾರಣ ಬಿಡಲ್ಲ ಏನಾರ ಏನಾರ ಇಂಥದ್ದಾಯ್ತು ಅಂತ ಹೇಳಿದ್ರೆ ಇಂಪಾಲ್ಶಿಯಲ್ಲಿ ಇದೀರಿ ಸಿವಿಲ್ ಮ್ಯಾಟ್ರಲ್ಲಿ ಪೊಲೀಸರು ಇಂಟರ್ಫಿಯರ್ ಆಗೋದು ಇವ್ರದ್ದು ಎಷ್ಟು ದಿನ ತಗೊಂಡೆ ಪಟ್ರೀಗು ಏನ್ ಸರ್ ಅರ್ಜಿ ವಿಲೇವಾರಿ ಮಾಡಕ್ಕೆ ನೀವು ಬಹಳ ಎಚ್ಚರಿಕೆಯಿಂದ ಇರಬೇಕು ನೀವು ಹಾಕಿರೋ ಯೂನಿಫಾರ್ಮ್ ಜನರ ತೆರಿಗೆ ಹಣ ಇವರೆಲ್ಲರ ತೆರಿಗೆ ಹಣ ಆ ಋಣದಲ್ಲಿ ನೀವು ಇರಬೇಕು ಎಸ್ ನೀವು ಕೂತಿರೋದು ಜನರ ಸೇವೆ ಮಾಡೋದಕ್ಕೆ ಪೊಲಿಟಿಷಿಯನ್ ಅನ್ನ ಗುಲಾಮ ಆಗೋದಕ್ಕೆ ಅಲ್ಲ ಎಸ್ ಏನ್ ಮಾಡ್ತೀರಿ ಕಾಯ್ದೆ ಪ್ರಕಾರ ಅಷ್ಟೇ ಮಾಡ್ಬೇಕು ಅವಶ್ಯ ಇನ್ನೊಬ್ಬರ ಪೊಲಿಟಿಕಲ್ ಏಜೆಂಟ್ ಆಗಿ ಕೆಲಸ ಮಾಡ್ತೀರಿ ಅಂತ ಹೇಳಿದ್ರೆ ಅವಶ್ಯಕತೆ ನೀರು ಅವಶ್ಯಕತೆ ಈಗ ಕಾಣ್ತಾ ಇದೆಯಲ್ಲ ಆರು ಗಂಟೆಗೆ ತಂದು ಕೂರಿಸ್ತಿ ಅಂತ ಹೇಳಿದ್ರೆ ಇನ್ನೊಬ್ಬರ ಏಜೆಂಟ್ ಆಗಿದ್ದೀರಿ ಅಂತ ವಿಚಾರಣೆಗೆ ಹತ್ತು ಗಂಟೆಗೆ ಪಾ ನೋಟಿಸ್ ಕೊಡ್ಬೇಕು ನೀನು ಹೆಂಗ್ ಕರೆಸ್ತಿ ಪೊಲೀಸ್ ಹೋಗಿ ಅವ್ರ ಮನೆಯಿಂದ ಹೆಂಗ ತಂದ ನೀನ್ ಹೇಳ್ದೆ ತಂದ ಅವನು ಏ ಯಾವನ್ರಿ ಅವನು ಕರ್ಕೊಂಡು ಬಂದವನು ಕರ್ಸವ ಕರ್ಸೌನ

ಸ್ಟೇಷನ್ ಸ್ಟೇಷನ್ ಅಲ್ಲಿ ಕೂತ್ರೆ ಎದ್ದು ಹೋಗಲ್ಲ ನಿಮ್ಮ ಇನ್ನೊಬ್ಬರ ಎಂಜಲಿಗಾಗಿ ಕೆಲಸ ಮಾಡಬಾರದು ಜನತೆ ಋಣ ತಿಂತೀರಿ ಜನತೆ ಕೆಲಸ ಮಾಡಬೇಕು ಯೂನಿಫಾರ್ಮ್ ಹಾಕೊಂಡಿರೋದು ಜನತೆಗೆ ನ್ಯಾಯ ಕೊಡೋದಕ್ಕೆ ಒಬ್ಬನು ಗುಲಾಮ ಆಗಿ ಕೆಲಸ ಮಾಡೋದಕ್ಕಲ್ಲ ತಂದವ್ರನ್ನ ಯಾರನ್ನಾರ ಒಳಗ್ ಕೂರ್ಸಿದ್ರಿ ಅಂದ್ರ ಬಿಡಲ್ಲ ನಾನು ನಿಮ್ಮನ್ನ ಕೂರಿಸ್ತೀರಾ ನೀವು ಅಯೋಗ್ಯರ ನೀವು ಹಾಕೊಂಡಿರೋ ಯೂನಿಫಾರ್ಮ್ ಬೇರೆಯವ್ರ ಋಣದಲ್ಲಿ ಇದ್ದೀರಿ ಅದು ಗೊತ್ತಿರ್ಲಿ ನಾನು ಯೂನಿಫಾರ್ಮ್ ಕೆಲಸ ಮಾಡಿ ಬಂದೀನಿ ಏನಪ್ಪ ನೀ ಹಾಕೊಂಡಿರೋ ವರದಿ ಐತಲ್ಲ ಇವರು ಭಿಕ್ಷೆ ಅದು ಜನತೆ ಭಿಕ್ಷೆಯಲ್ಲಿದ್ದೀರಿ ಯೂನಿಫಾರ್ಮ್ ಕೊಟ್ಟಿದ್ದು ಇನ್ನೊಬ್ಬನ ಮೇಲೆ ದಬ್ಬಾಳಿಕೆ ಅಲ್ಲ ಯಾವನಾರ ಜನಸಾಮಾನ್ಯರಿಗೆ ತೊಂದರೆ ಕೊಟ್ಟರೆ ಪರಿಸ್ಥಿತಿ ನೆಟ್ಟಿರಲ್ಲ ನಿಮ್ದು ಒಟ್ಟ ಬಿಜೆಪಿ ಕಾರ್ಯಕರ್ತ ಅಂದ್ರೆ ರವಿಚಂದ್ರ ಎಷ್ಟು ಸರಿ ಫೋನ್ ಮಾಡಿದ್ರಿ ಸಿವಿಲ್ ಮ್ಯಾಟ್ರಲ್ಲಿ ಅವನು ಪುಡಚಿ ಪಿ ಎಸ್ ಐ ನಾನು ಹೇಳ್ದಂಗೆ ಬಗೆಹರಿಸಬೋ ಅಂತೇಳಿ ಅವನು ಹೇಳ್ತಾನೆ ಗೀತಾ ತಂದು ಒಳಗಡೆ ಕೂರಿಸ್ತಾನೆ ಪಿಟಿಷನ್ ಎನ್ಕ್ವೈರಿಗೆ ಒಳಗಡೆ ಹೆಂಗ ಕೂರಿಸಿದ ಆಯ್ತಾ ಅಧಿಕಾರ ಇದೆಯಾ ತಂದು ಕೂರಿಸೋದಕ್ಕೆ ಎನ್ಕ್ವೈರಿ ಏ ಇನ್ಸ್ಪೆಕ್ಟ್ರೆ ಪಿಟೀಷನ್ ಕೊಟ್ಟರೆ ಒಳಗೆ ತಂದು ಕೂರಿಸೋದಕ್ಕೆ ನಿಮಗೆ ಅಧಿಕಾರ ಕೊಟ್ಟಿದ್ಯಾ ಸರ್ಕಾರ ಎನ್ಕ್ವೈರಿ ಮಾಡಬಹುದಾ ಎನ್ಕ್ವೈರಿ ಮಾಡೋದಕ್ಕೆ ಒಳಗೆ ಹೆಂಗ್ ಕೂರಿಸಿದ್ರಿ ಟ್ವೆಂಟಿ ಫೋರ್ ಅವರ್ಸ್ ಅಲ್ಲಿ ಸರ್ ಮಾಡ್ಬೇಕಂತ ಟೋಟಲ್ಗೆ ನಾನು ಕೇಳೋದು ಎಫ್ಐ ಆರ್ ಆದ್ರೆ ಪ್ರೊಡ್ಯೂಸ್ ಮಾಡಬೇಕು ಎಫ್ಐ ಆರ್ ಇದೆಯಾ ನಾವು ಪಿಟಿಷನ್ ಅಲ್ಲಿ ಡಿಟೆನ್ಷನ್ ಮಾಡೋದಕ್ಕೆ ನಿಮಗೆ ಅಧಿಕಾರ ಇದೆಯಾ ಟ್ವೆಂಟಿ ಫೋರ್ ಅವರ್ಸ್ ಒಳಗೆ ನಾವು ಪ್ರೊಡ್ಯೂಸ್ ಮಾಡ್ಬೋದು ಸರ್ ಕೋಟಿ ಸರ್ ಯಾವಾಗ ಮಾಡ್ತೀರಿ ಎಫ್ ಐ ಆರ್ ನಿಲ್ಸಿದ್ದಾವೆ ನೀ ಕೋರಿಂಗ್ ಮಾಡಬಹುದು ಇನ್ಕ್ವೈರಿಮೆಂಟ್ ಆದ್ರೆ ಎಫ್ಐಆರ್ ಇಲ್ಲಾಂದ್ರೆ ಗಬ್ಬರ್ ಆರೆಗಡೆ ಮಾಡ್ತೀರಾ ಆಯ್ತು ಯಾಕ್ ಬಿಟ್ರಿ ಈಗ ಯಾಕ್ ಬಿಟ್ರಿ ಯಾಕಿದ್ರು ಇಲ್ಲಿಂದ ಅವ್ರ ಪೇರೆಂಟ್ಸ್ ಬಂದು ಬಿಡ್ಸ್ಕೊಂಡು ಹೋಗ್ತಾರೆ ಸರ್ ಅದಕ್ಕೆೊಳಗೆ ಹೆಂಗೆ ಕೂರಿಸಿದ್ರೆ ಡಿಟೆನ್ಷನ್ ಮಾಡಿ ಹೇಂಗಾ ಸರ್ ಅವರ ಮಾಡ್ತೀರಿ ನೀವು ಎನ್ಕ್ವೈರಿ ನಿಮಗೆ ಅಧಿಕಾರ ಇದೆ ಅನ್ರೀ ಹಾ ಸರ್ ಎನ್ಕ್ವೈರಿ ಮಾಡಬೇಕು ಎನ್ಕ್ವೈರಿ ಮಾಡಬಹುದು ಅಧಿಕಾರ ಇದೆಯಾ ಆರು ಗಂಟೆಯಿಂದ ಎನ್ಕ್ವೈರಿ ಕರೆಸಬಹುದು ಎನ್ಕ್ವೈರಿ ಕರೆಸಿದಾಗ ಸ್ವತಂತ್ರ ಆತ ಎನ್ಕ್ವೈರಿ ಬಾ ಅಂತ ಹೇಳಬೇಕು ಸರ್ ಎನ್ಕ್ವೈರಿಗೆ ತರ್ತೀನಿ ಅಂತ ಹೇಳಿ ಪೊಲೀಸರ ಮೂಲಕ ತಂದು ಒಳಗೆ ಕೂರಿಸೋದಕ್ಕೆ ನಿಮಗೆ ಅಧಿಕಾರ ಇದೆಯಾ ಎನ್ಕ್ವೈರಿಗೆ ತಂದ್ರೆ ಅಧಿಕಾರ ಎನ್ಕ್ವೈರಿ ಮಾಡಬಹುದು ಸರ್ ನಾವು ಎನ್ಕ್ವೈರಿ ಮಾಡಬಹುದಪ್ಪ ಅದನ್ನ ಯಾರು ಬೇಡ ಅಂತಾರೆ ಎನ್ಕ್ವೈರಿ ತಂದವನಿಗೆ ಡಿಟೆನ್ಷನ್ ಮಾಡೋದಕ್ಕೆ ನಿಮ್ಗೆ ಇವನು ಒಪ್ಕೊಳ್ತಾ ಇದಾರೆ ಇನ್ಸ್ಪೆಕ್ಟರ್ ಕೂರಿಸಿದ್ದು ನಾವು ಹೌದು ಅಂತೇಳಿ ಒಗ್ಗಾಡ್ತಾ ಇದ್ದಾರೆ ವಿಚಾರಣೆಗೆ ಒಳಗ್ ಕೂರಿಸಿದ್ರಾ ನೀವು ವಿಚಾರಣೆಗೆ ಒಳಗ್ ಕೂರಿಸಿದ್ರಾ ನೀವು ಹೌದಾ ತಡ್ರಿ ಇನ್ಸ್ಪೆಕ್ಟರ್ ಜೊತೆ ಮಾತಾಡ್ತಾ ಇದ್ದೀನಿ ನಾನು ನೀವು ಒಳಗ್ ಕೂರಿಸಿದ್ ಹೌದಾ ಒಳಗೂ ನಾವು ಸೆಲ್ ಹಾಕಿಲ್ಲ ಇದರ ಮೇಲೆ ಡಿಜಿ ಕ್ರಮ ತಗೊಳ್ಬೇಕು ಇವನೇ ಒಪ್ಕೊಂಡಿದ್ದಾನೆ ಇನ್ಸ್ಪೆಕ್ಟರ್ ಒಪ್ಕೊಂಡಿದ್ದಾನೆ ಒಳಗ್ ಕೂರಿಸಿದೀವಿ ಅಂತೇಳಿ ಕಾನೂನು ಇದೆಯಾ ಎನ್ಕ್ವೈರಿ ಮಾಡಕ್ ತಂದ್ರನ್ನ ಒಳಗ್ ಕೂರಿಸೋದಕ್ಕೆ ಕಾನೂನು ಇದೆಯಾ ಟೇಕ್ ವೆರಿ ಸೀರಿಯಸ್ ಆಕ್ಷನ್ ಅಗೇನ್ಸ್ಟ್ ಪೊಲೀಸ್ ಆಫೀಸರ್ ಹೂ ಇಸ್ ರೆಸ್ಪಾನ್ಸಿಬಲ್ ನಾನು ಡಿಜಿಗೆ ಗೆ ಒತ್ತಾಯ ಮಾಡ್ತಾನೆ ನಿಮ್ಮ ಎನ್ಕ್ವೈರಿಗೆ ಬೇರೆ ಬೇಕಾಗಿಲ್ಲ ಇನ್ಸ್ಪೆಕ್ಟರ್ ಒಪ್ಕೊಂಡಿದ್ದಾನೆ ನಾವು ಎನ್ಕ್ವೈರಿ ತಂದ್ರು ಒಳಗ್ ಕೂರಿಸ್ತೀವಿ ಅಂತ ಯಾವ ಆಧಾರದ ಮೇಲೆ ಕೂರಿಸ್ತಾರೆ ಇವರು ನಿಮಗೆ ಅಧಿಕಾರ ಇಲ್ಲ ತಿಳ್ಕೊಳ್ಳಿ ಕಾನೂನು ಗೊತ್ತಿಲ್ಲ ಅಂದ್ರೆ ನಾನು ಹೇಳ್ತೀನಿ ಎನ್ಕ್ವೈರಿ ತಂದಾಗ ಒಳಗೆ ಕೂರಿಸೋದಕ್ಕೆ ಅಧಿಕಾರ ಇಲ್ಲ ಎನ್ಕ್ವೈರಿಗೆ ಇದೇ ಟೈಮಿಗೆ ಬರಬೇಕು ಅಂತ ಬತ್ತಾಯ ಮಾಡೋದಕ್ಕೆ ನಿಮ್ ಕಸ್ಟಡಿಯಲ್ಲಿ ಇದ್ದ ಎನ್ಕ್ವೈರಿ ಬಿಡಕ್ಕೆ ಸರ್ ಕಳಸ್ ಅಂದ್ರೆ ಅಂದ್ರ ನೀವು ತಗೊಂಡ್ರಿ ಅಂತಾನಾ ಆಯ್ತು ಕರ್ಕೊಂಡ್ ಬಂದಿದೀವಿ ಇದೇ ಪ್ಲೀಡ್ ಗಿಲ್ಟಿ ಸರ್ ಈ ರೀತಿ ಮಾಡಿದ್ವಿ ಸರ್ ತಡಿಯೋ ಅಂದ್ರ ಪ್ಲೀಡ್ ಗಿಲ್ಟಿ ಇವ್ರದ್ದೇ ಅವ್ರ ಮನೆಯವ್ರ್ ಬರಲಿ ಅಂತ ಹೇಳಿ ನಾವು ಬಿಟ್ಟಿಲ್ಲಾ ಅಂತ ಅಂದ್ರೆ ಪಿಟಿಷನ್ ಎಫ್ ಐ ಆರ್ ಇಲ್ಲದೆ ಇವರು ಒಳಗ್ ಕೂರ್ಸಿದಾರೆ ಅಂತ ಹೇಳಿ ಒಪ್ಕೊಂಡಿರ ಸೊ ಎಸ್ ಪಿ ಇಮಿಡಿಯೇಟ್ ಆಗಿ ಆಕ್ಷನ್ ತಗೊಳ್ಬೇಕು ಆಮೇಲೆ ಇಲ್ಲಿಂದ ಬೇರೆಯವ್ರ ಮನೆಗ್ ಹೋಗಿ ಭೇಟಿ ಆಗು ಇದು ಅಂತ ಹೇಳಿ ಏಜೆಂಟ್ ಗಿರಿ ಕೆಲಸ ಮಾಡ್ತಾ ಇದೀವಿ ನಾವು ತಪ್ಪು ಮಾಡಿದ್ರೆ ನಾವು ವಿಚಾರಣೆ ಮಾಡಿದ್ವಿ ಅಷ್ಟ ಸರ್ ನಾವು ತಪ್ಪು ನೀನೇ ಕನ್ಕ್ಲೂಷನ್ ಬತ್ತೀಯ ಬಾ ಎಂಗ್ ನಿಯಮ ಉಲ್ಲಂಘನೆ ಮಾಡಿ ಅದು ಉಲ್ಲಂಘನೆ ಆಗಿದೆ ಅಂತ ಉಲ್ಲಂಘನೆ ಆಗಿದೆ ಸರ್ ನಮ್ ಕಡೆ ಯಾವುದು ಒಳಗೆ ಕುರ್ಸಿದ್ರಲ್ಲ ಅವ್ರು ಈಗ ತಾವು ಕುರ್ಸಿದ್ರಲ್ಲ ಅದು ಉಲ್ಲಂಘನೆ ಯಾವ್ದು ಉಲ್ಲಂಘನೆ ಇಲ್ಲ ಅದು ಉಲ್ಲಂಘನೆ ಮಾಡಿದ್ರೆ ಮಾಡಬಾರದು ಅಂತ ಹೇಳಿ ಹೇಳೋದು ಟ್ವೆಂಟಿ ಫೋರ್ ಅವರ್ಸ್ ಪ್ರೊಡ್ಯೂಸ್ ಮಾಡಿದ್ರೆ ನಮ್ದು ಉಲ್ಲಂಘನೆ ಕಂಡ್ರೆ ತಲೆ ಹೋಗ್ತಾ ಇದೆಯಾ ಎಫ್ಐಆರ್ ಆದ್ರೆ ಟ್ವೆಂಟಿ ಫೋರ್ ಅವರ್ಸ್ ಅಪ್ಪ ಪಿಟೀಷನ್ನಿಗೆ ತಂದಾಗ ಏ ತಿಳ್ಕೊ ಇಲ್ಲೇ ಯೂನಿಫಾರ್ಮ್ ಹಾಕೊಂಡಿದ್ದೀರಿ ಗೆ ಎನ್ಕ್ವೈರಿ ಮಾಡ್ಲಿಕ್ಕೆ ತಂದಾಗ ಕೂರ್ಸೋದಕ್ಕೆ ನಿಮಗೆ ಅಧಿಕಾರ ಇಲ್ಲ ನಿಮಗ್ ಗೊತ್ತಿಲ್ಲ ಅಂದ್ರೆ ಇನ್ನೊಂದ್ಸರಿ ಗೆ ಹೋಗಿ ಇನ್ನೊಂದು ಇನ್ನೊಂದ್ಸರಿ ಹೋಗಿ ಟ್ರೈನಿಂಗ್ ತಿಳ್ಕೊ ಎನ್ಕ್ವೈರಿಗೆ ತಂದಾಗ ಡಿಟೆನ್ಷನ್ ಮಾಡಿದ್ದು ತಪ್ಪು ಅದನ್ನ ರವಿಂದ್ರ ರೆಡ್ನವರಿಗೆ ಮಾಡಿ ಡಿಪ್ಲಿಕೇಶನ್ ಮಾಡಿದ್ರಿ ಮಾಡಿ ದಿರಿ ಮಾಡಿ ಸರ್ 6 ಗಂಟೆಯಿಂದ ಜನತೆಯ ಪರವಾಗಿ ಕೆಲಸ ಮಾಡಬೇಕು ಅಷ್ಟೇ ನಾನು ನೋಟ್ಸ್ ಸರ್ ಮಾಡ್ತೀನಿ 100% ಸರ್ ಇನ್ನೊಬ್ಬರ ಏಜೆಂಟ್ ಐತೆ ಕೆಲಸ ಮಾಡಬಹುದು ಈ ರಾಜು ಅಣ್ಣಾ ಯಾರ ಒಬ್ಬರಿಗೆ ನಮ್ಮ ಕಾರ್ಯಕರ್ತರ ಮೇಲೆ ಇದಾಯಿತು ಅಂದ್ರೆ ಹಿಂದೆ ಬರಬೇಕು ನಾನು ಬೆಂಗಳೂರಲ್ಲಿದ್ದೆ ಅಂದ್ರೆ ನಾನು ಅಲ್ಲಿ ಜಿ ಆಫೀಸಿಗೆ ಬರ್ತೀನಿ ನೀವಿಲ್ಲಿ ಬಂದ್ ನಿಲ್ಬೇಕು ಇವರೆಲ್ಲ ಇರುವಂತದ್ದು ನಮ್ಮ ರಕ್ಷಣೆ ಮಾಡಲಿಕ್ಕೆ ಇವರಿಗೆ ಹೆದರಿ ಪೊಲೀಸರಿಗೆ ಹೆದರಿ ಇರಬೇಕಾದ ಅವಶ್ಯಕತೆ ಇಲ್ಲ ಕಾನೂನಿಗೆ ಹೆದರಬೇಕು ನಮ್ಮ ಕಾರ್ಯಕರ್ತರು ಒಂದೂ ತಪ್ಪು ಮಾಡತಕ್ಕಂತಲ್ಲ ಕಾನೂನಿಗೆ ನಾವು ಗೌರವ ಕೊಡಬೇಕು ಇವರು ಅಧಿಕಾರ ದುರ್ಬಳಕೆ ಮಾಡ್ಕೊಂಡ್ರು ಅಂದ್ರೆ ಇವ್ರಿ ಕಿವಿನೂ ಹಿಡಿದು ಹೇಳಬೇಕು ನಿಮಗೆ ಜನತೆಯ ತೆರಿಗೆಯಿಂದ ಪೇಮೆಂಟ್ ಕೊಡ್ತೀವಿ ವೇತನ ಕೊಡ್ತೀವಿ ನಿನಗೆ ಕಾನೂನು ಚೌಕಟ್ಟು ಬರೆದು ಕೊಟ್ಟಿದ್ದೀವಿ ಚೌಕಟ್ಟು ಉಲ್ಲಂಘನೆ ಮಾಡಿದ್ರೆ ನಿನ್ನ ವಿರುದ್ಧನೂ ನಾವು ಒತ್ತಾಯ ಮಾಡ್ತೀವಿ ಅನ್ನೋದು ನಿಮಗೆ ಗೊತ್ತಿರ್ಲಿ